ಈ ಮನೆದ ಹೋಮ್ ಟೂರ್ ಕೊಡ್ತೀನಿ ನೋಡಿ. ಅಲ್ಲಿ ಈಗ ನಡ್ಕೊಂಡು ಬಂದಿಲ್ಲ, ನಮ್ಮ ಅಮ್ಮನ ಊಟ ಮಾಡ್ತೀವಾಗ. So hi, hello, welcome or welcome back to my YouTube channel. So from ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ರೂಮಿಂದ ಸ್ಟಾರ್ಟ್ ಮಾಡಿದ್ದು. ಇವಾಗ ಟಿಫನ್ ಆಯಿತು, ಟಿಫನ್ ಮುಗಿಸ್ಕೊಂಡು ಇವತ್ತು ಜಿಮ್ ಇದ್ದಿದ್ದಿಲ್ಲ, ಯಾಕಂದರೆ ಇವತ್ತು ರಜೆ ಆಯಿತು ಜಿಮ್ಮು. ಇವಾಗ ಹೊರಗಡೆ ಬೇಕು, ಬನ್ನಿ. ಹಾಂ, ಹೋಗಿ 10:45. ಏನು ಮಾ, ಇವಾಗ ಜಸ್ಟ್ ಹೊರಗಡೆ ಬನ್ನಿ. ನಾನು ಒಂಚೂರು ಇದು ಏನೋ ರಾಮ್ ರಾಮ್ ಇತ್ತು ಇವತ್ತು, ಅಲ್ಲಿಂದ ಇದು ಏನೋ ಇದು ಕೊಡ್ಕೊಂಡು ಇವಾಗ ಜಸ್ಟ್ ಹೊರಗಡೆ ಹೊಂಟಿದ್ದೆ. ಬನ್ನಿ ಹೋಗೋಣಂತೆ, let's go. ಹೋಗಿ ಸಿಗ್ತೀನಿ ನಿಮಗೆ. ಇವಾಗ ಗಾಡಿ ಓಡಿಸ್ಕೊಂಡು ಹೊಂಟೀನಿ, ಒಬ್ಬನೇ ಸಿಂಗಲಾಗಿ ಹೊಂಟೀನಿ. ಆಮೇಲೆ ಇದಕ್ಕೆ ಹೋಗ್ಬೇಕು, ಒಂಚೂರು ಬೇರೆ ಕಡೆ ಕೆಲಸ ಐತಿ, ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. Let's go guys. ಇವಾಗ ಜಸ್ಟ್ ಮನೆ ರೀಚ್ ಆಗಿ ಔಟ್ಫಿಟ್ ಚೇಂಜ್ ಮಾಡ್ಕೊಂಡು ಇವಾಗ ಊರಿಗೆ ಹೊಂಟೀನಿ. ಬನ್ನಿ let's go, ಊರಿಗೆ ಹೋಗೋಣಂತೆ. ಇವಾಗ ಒಂಚೂರು ಏನೋ ಜಾತ್ರೆ ಇದೆ ಅಂತ ಜಾತ್ರೆಗೆ ಊರಿಗೆ ಹೊಂಟೀನಿ. ಬನ್ನಿ ಹೋಗೋಣ, let's go guys. ಇಲ್ಲ ಅಂತ ಚಾರ್ಜರ್ ಬಿ ಹಿಡ್ಕೊಂಡು ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ. ಇವಾಗ ಬಾಗ್ಲು ಹಾಕೊಂಡು ಇವಾಗ ನಮ್ಮ ಅಪ್ಪಾಜಿಯವರೆಲ್ಲ ಅವಾಗಲೇ ನಾವು ಹೋಗಿದ್ದಾರೆ. ಇವಾಗ ನಾನು ಹೊಂಟಿದ್ದೀನಿ, ನಾನು ಅಮ್ಮ ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ ಇವಾಗ. Let's go guys. ನಮ್ಮ ಪಪ್ಪ ಊರಿಗೆ ಹೊಂಟಿರೋದು ಇವಾಗ ಜಸ್ಟ್, ಯಾಕಂದರೆ ಇವತ್ತು ತೇರಿದೆ ಅಲ್ಲಿ. ಇವತ್ತು ರಾಮನವಮಿದು ಆ ಊರಿಂದು ತೇರಿದೆ, ಹಂಗಾಗಿ ಅಲ್ಲಿಗೆ ಹೊಂಟಿದ್ದೀವಿ. ಬನ್ನಿ ಅಲ್ಲಿಗೆ ಹೋಗೋಣಂತೆ. ಅಲ್ಲಿಗೆ ಹೋಗಿ ಸಿಗ್ತೀನಿ ನಿಮಗೆ. ಯಾಕಂದರೆ ಟೂ ವೀಲರ್ ಮೇಲೆ ಗಾಡಿ ಇದು ಅದು ವೀಡಿಯೋ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಹಂಗಾಗಿ ಬನ್ನಿ ಹೋಗೋಣ. ಫೈನಲಿ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. Let's go guys. So guys, ಇವಾಗ ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ದೀವಿ, ಬನ್ನಿ ಹಾಕಿಸ್ಕೊಂಡು ಹೋಗೋಣ ಅಂತ. Let's go guys. ಇವಾಗ ಊರೇ ರೀಚ್ ಇಲ್ಲ, ಇಮ್ರಾಜ್ ಅಣ್ಣ ಒಂದು ಸ್ವಲ್ಪ ಕೊಟ್ಟಿದ್ವಿ, ಚೋಟು ಒಂದು ಸ್ವಲ್ಪ ಕೊಟ್ಟಿದ್ವಿ. ಇವಾಗ ಜಸ್ಟ್ ಊರಿಗೆ ರೀಚ್ ಆಗಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಇವಾಗ ಒಂದು ಸುತ್ತೋಡಿ ಹಾಕಿ ಬಂದಿದ್ದೀವಿ. ಬನ್ನಿ ಬಂದು ಇವಾಗ ಹೋಗೋಣ ಅಂತ. Let's go guys. ಇವಾಗ ಜಸ್ಟ್ ಪ್ರಸಾದ ತಿಂದಿದ್ದಾಯ್ತು. ಇವಾಗ ಮನೆ ಹತ್ರ ಹೋಗ್ಬೇಕು, ಬನ್ನಿ let's go ಹೋಗೋಣ ಅಂತ. ಊಟ ಮಾಡಕ್ ಬಂದಿಲ್ಲ, ನಮ್ಮ ಅಮ್ಮನ ಊಟ ಮಾಡ್ತೀವಿ ಇವಾಗ. ಇವಾಗ ಮನೆ ಹತ್ರ ಹೋಗ್ಬೇಕು, ಬನ್ನಿ let's go ಹೋಗೋಣ ಅಂತ. ಬನ್ನಿ ಮನೆ, ನಾನೀಗ ನಡ್ಕೊಂಡು ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದ್ವಿ ನೋಡಿ. ಟಿವಿ ನೋಡ್ಕೊಂಡು ಕುಂತಾಳ ನೋಡು. ಇವಾಗ ಕುಡಿಯೋ ನೀರ ಕುಡಿ. ಯಾರಿಗೆ ಕುಡಿಯೋ ನೀರ ಗೊತ್ತಿಲ್ಲ ನಿಮಗೆ. ನಾನೇನು ಗೈಸ್, ಈ ಮನೆದ ಹೋಮ್ ಟೂರ್ ಕೊಡ್ತೀನಿ ನೋಡಿ. ಅಲ್ಲಿ ಹಾಲು, ಇಲ್ಲಿ ಎರಡು ರೂಮು, ಇದು ದೊಡ್ಡ ಹಾಲು, ಪೂರಾ ಹಾಲ್ ಇದು.
ಸೊ ಗೈಸ್, ಹಸುಗಳು ನಾಳೆ ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಜಸ್ಟು ಇಲ್ಲಿ ಮೇಲೆ ಬಂದು ಮಲ್ಕೊಂಡಿದ್ದೆ. ನೋಡಿ, ಮೇಲೆಲ್ಲ ಹಿಂಗೆ ಆಕಾಶ ನೋಡ್ಕೊಂತ ಮಲ್ಕೊಂಬಿಟ್ಟಿದ್ವಿ. ಇಲ್ಲ ಇಲ್ಲಿಗೆ ಏನು ಮಾಡ್ತೀವಿ? ಇಲ್ಲ ಅಕ್ಷರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾತ್ರ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ. Keep watching.